ನಿಮ್ಮ ಬಿಸ್ನೆಸ್ ಅಲ್ಲಿ ಅಡೆತಡೆಗಳು ಬಂತು ಅಂದ್ರೆ, ನಿಮ್ಮ ಬಿಸ್ನೆಸ್ ಸ್ಮೂತ್ ಆಗಿ ಫ್ಲೋ ಆಗ್ತಿಲ್ಲ ಅಂದ್ರೆ ನೀವು ನಂಬರ್ ಫೋರ್ ಗ್ರೀನ್ ಯೂಸ್ ಮಾಡಿ. ಅಡೆತಡೆಗಳೆಲ್ಲ ಹೋಗ್ಬಿಟ್ಟು ಸ್ಮೂತ್ ಫ್ಲೋ ಆಗುತ್ತೆ. Not only business and work, ನಿಮ್ಮ ಸಂಬಂಧ ಸ್ಮೂತ್ ಆಗಿ ಹೋಗ್ತಾ ಇಲ್ಲ, ಬರೀ ಕಚ್ಚಾಡ್ತಿದ್ರ ಗಂಡ ಹೆಂಡತಿ, ತಂದೆ ಮಗ, ಅಣ್ಣ ತಮ್ಮ, ಈ ತರ ನಿಮ್ಮ ಸಂಬಂಧಗಳು ಸ್ಮೂತ್ ಫ್ಲೋ ಆಗ್ತಾ ಇಲ್ಲ ಅಂತಂದ್ರೂ ನಂಬರ್ ಫೋರ್ ಗ್ರೀನ್ ಯೂಸ್ ಮಾಡ್ಬೋದು. ನಿಮ್ಮ ಕೆಲಸ ಸುಸೂತ್ರವಾಗಿ ನಡೀತಾ ಇಲ್ಲ ಅಂದ್ರೂ ನಂಬರ್ ಫೋರ್ ಗ್ರೀನ್ ಹಾಕ್ಬೋದು. ಅದ್ಭುತವಾಗಿ ವರ್ಕ್ ಆಗುತ್ತೆ. It's a miraculous number. ನೀವು ಚೆಕ್ ಮಾಡ್ಕೊಳ್ಳಿ, ಎಲ್ಲಾದ್ರೂ ಸ್ಟಕ್ ಆಗ್ತಿದ್ರಾ, ಇದು ಒಂದು ವಾರಕ್ಕೆ ಮುಗಿಬೇಕಿತ್ತು ಕೆಲಸ, ತಿಂಗಳಾದ್ರೂ ಆಗಿಲ್ಲ, ಡಿಲೇ ಆಗ್ತಾ ಇದೆ, ಅಡೆತಡೆಗಳು ಬರ್ತಾ ಇದೆ, just use number four green, it works.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.